ಭಾರತೀಯರಾಗಿ ಭಾರತದ ಆರ್ಥಿಕತೆ ಬಲಪಡಿಸೋಣ: ಪ್ರಾಚಾರ್ಯ ಸಂತೋಷ ದಾಸ್. ಹಾವೇರಿ ಜಿಲ್ಲಾ ಶಿಗ್ಗಾಂವಿ ಪಟ್ಟಣದ ಫಿನಿಕ್ಸ್ ಇಂಟರ್ ನ್ಯಾಷನಲ್ ಶಾಲೆ ವತಿಯಿಂದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿದ್ದ ಭವ್ಯ ತ್ರಿವರ್ಣ ಧ್ವಜಗಳ ತಿರಂಗ ಯಾತ್ರೆಯಲ್ಲಿ ಶಾಲೆಯ ಪ್ರಾಚಾರ್ಯ ಸಂತೋಷ್ ದಾಸ್ ಮಾತನಾಡಿದರು. ತಾಲೂಕಿನಲ್ಲಿ ಇಂದು ಭಾರತೀಯ ಉತ್ಪನ್ನಗಳನ್ನು ಖರೀದಿಸುವುದು ಕೂಡ ದೇಶ ಸೇವೆಯ ಒಂದು ರೂಪವಾಗಿದೆ. ಸ್ವದೇಶಿ ವಸ್ತುಗಳನ್ನು ಬಳಸಿ ದೇಶದ ಆರ್ಥಿಕತೆಯನ್ನು ಬಲಪಡಿಸೋಣ ಎಂದು ಶಿಗ್ಗಾಂವಿ ಫಿನಿಕ್ಸ್ ಇಂಟರ್ ನ್ಯಾಷನಲ್ ಶಾಲೆಯ ಪ್ರಾಚಾರ್ಯ ಸಂತೋಷ ದಾಸ್ ಹೇಳಿದರು. ಯಾತ್ರೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸ್ವಾತಂತ್ರ್ಯ ಯೋಧರ ಹೆಸರನ್ನು ಕೂಗುತ್ತಾ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಜೈ ಜವಾನ್ ಜೈ ಕಿಸಾನ್ ಎಂಬುವ ಘೋಷಣೆಗಳನ್ನು ಕೂಗುತ್ತಾ ಮೆರವಣಿಗೆ ರಂಗನ್ನು ತಂದರು. ಎಲ್ಲ ವಿದ್ಯಾರ್ಥಿಗಳು ಶಿಸ್ತು ಮತ್ತು ಲಯಬದ್ಧವಾಗಿ ಪಥಚಲನದಲ್ಲಿ ಸಾಗಿದ್ರು. ಸಾರ್ವಜನಿಕರು ಸಂತೋಷದಿಂದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿದ್ರು. ನಾಮಫಲಕಗಳು ಎಲ್ಲರ ಗಮನ ಸೆಳೆದವು. ಸ್ವದೇಶಿ ವಸ್ತುಗಳ ಹಾಗೂ ಉತ್ಪನ್ನಗಳ ಮಾಹಿತಿ ಅರ್ಥಪೂರ್ಣವಾಗಿದ್ದವು. ತಿರಂಗ ಹಾರಿಸುವಾಗ ನಾವು ಸ್ವತಂತ್ರ ಹೋರಾಟಗಾರರ ಶೌರ್ಯವನ್ನು ಮಾತ್ರ ನೆನಪಿಸಿಕೊಳ್ಳುವುದಲ್ಲ, ನಮ್ಮ ದೇಶಕ್ಕೆ ಸೇವೆ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತೇವೆ. ಅಲ್ಲದೆ ಸ್ವದೇಶಿ ಚಳುವಳಿಯ ತತ್ವಗಳನ್ನು ಇಂದಿನ ಕಾಲದಲ್ಲಿಯೂ ಪಾಲಿಸುವ ಅಗತ್ಯತೆ ಇದೆ. ಸ್ವಾತಂತ್ರ್ಯ ದಿನಾಚರಣೆಯ ಮಹತ್ವವನ್ನು ಪ್ರತಿಯೊಬ್ಬರಿಗೂ ತಲುಪಿಸುವುದು ಮತ್ತು ಭಾರತೀಯ ವಿದೇಶಿ ಉತ್ಪನ್ನಗಳ ಬದಲು ಭಾರತೀಯ ಉತ್ಪನ್ನಗಳನ್ನು ಬಳಸುವಂತೆ ಪ್ರೇರೇಪಿಸುವ ಉದ್ದೇಶವನ್ನು ಈ ಯಾತ್ರೆ ಹೊಂದಿದೆ ಎಂದರು. ಶಾಲೆಯ ಪಿಆರ್ಒ ಶಶಾಂಕ ಕೌಜಲಗಿ ಮಾತನಾಡಿದರು. ಪಟ್ಟಣದ ಪೋಸ್ಟ್ ಆಫೀಸ್ನಿಂದ ಆರಂಭವಾದ ತಿರಂಗ ಯಾತ್ರೆಯು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ಗೆ ಬಂದು ತಲುಪಿತು. ಅಲ್ಲಿ ನೆರೆದಿದ್ದ ಜನ ತುಂಬಾ ಕುತೂಹಲದಿಂದ ತಿರಂಗ ಯಾತ್ರೆಯನ್ನು ವೀಕ್ಷಿಸಿದ್ರು. ವಿದ್ಯಾರ್ಥಿಗಳು ರಚನೆ ಮಾಡಿದ ವೃತ್ತಾಕಾರದ ವಿದ್ಯಾರ್ಥಿಗಳ ಚಿತ್ರಣ ಎಲ್ಲರ ಕಣ್ಮನ ಸೆಳೆಯಿತು. ಶಾಲಾ ವಿದ್ಯಾರ್ಥಿನಿಯು ಮಾತನಾಡಿ ಸ್ವದೇಶಿ ವಸ್ತುಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು. ಯಾತ್ರೆಯಲ್ಲಿ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ಅದು ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಆಚರಿಸುವಂತ ಪರಿ. ಅದ್ರ ಮೂಲಕ ಪಬ್ಲಿಕ್ಕಿಗೆ ಮನವರಿಕೆ ಮಾಡೋ ಸಂಬಂಧ ಇಲ್ಲಿ ನಾವು ಪ್ರೊಸೆಷನ್ ಹಮ್ಮಿಕೊಂಡಿರೋದು. ಇದ್ರ ಬಗ್ಗೆ ನಮ್ಮ ಮಕ್ಕಳು ಅಂದ್ರೆ ಇವಾಗ ಆಗ್ಲೇ ಹೇಳ್ತಿದ್ದಾರೆ, ಆಗ್ಲೇ ನಮ್ಮ ಭಾರತದ ಸರಕು ಬೇರೆ ದೇಶಕ್ಕೆ ಹೋಗೋಕ್ಕೋಸ್ಕರ ಟ್ಯಾಕ್ಸ್ ಕೂಡ ಹಾಕಿದ್ದಾರೆ, ಐವತ್ತೈವತ್ತು ಪರ್ಸೆಂಟ್ ಟ್ಯಾಕ್ಸ್. ಸೊ ನಮ್ಮ ದೇಶವನ್ನ ನಾವು ಬಲಗೊಳಿಸ್ಬೇಕು. ಸೊ ಅದಕ್ಕಾಗಿ ನಾವೇನ್ ಮಾಡೋದು, ಅದಕ್ಕೆ ನಾವೆಲ್ಲ ತಂದಿರೋದು. ಇಂಡಿಯನ್ ಫುಡ್ಸ್ ಬ್ರ್ಯಾಂಡ್ಸ್ ಸಿಕ್ಕಾಪಟ್ಟೆ ಇದೆ. ಕೊಕೋ ಕೋಲಾ ಕುಡಿಯೋದನ್ನ ಬಂದ್ ಮಾಡ್ಬೇಕು, ಕೊಕೋನಟ್ ಕುಡಿಯೋದನ್ನ ಮಾಡ್ಬೇಕು. ಕೊಕೋನಟ್ ಯಾವ್ದು? ನಮ್ಮ ದೇಶದ್ದು. ಸೊ ನಮ್ಮ ದೇಶದನ್ನ ನಾವು ತಗೊಂಡು ನಾವನ್ನ ಯೂಸ್ ಮಾಡೋದ್ರಿಂದ ನೀವು ಹಾಕೋ ಟ್ಯಾಕ್ಸ್, ನೀವು ಕೊಡೋ ಟ್ಯಾಕ್ಸ್ ನಮ್ಮ ದೇಶಕ್ಕೆ ಬರುತ್ತೆ, ನಮ್ಮ ದೇಶ ಇಂಪ್ರೂವ್ಮೆಂಟ್ ಆಗುತ್ತೆ. ಇಂಪ್ರೂವ್ಮೆಂಟ್ ಕೇವಲ ರಾಜಕೀಯ ವ್ಯಕ್ತಿಗಳು ಮಾಡೋದಷ್ಟೇ ಕೆಲಸ ಅಲ್ಲ, ನಮ್ಮ ಕೆಲಸನೂ ಹೌದು, ಪ್ರತಿಯೊಬ್ಬ ಭಾರತೀಯನ ಕೆಲಸನೂ ಹೌದು. ಅದಕ್ಕೆ ನಾವು ನೀವೆಲ್ಲರೂ ಕೈ ಜೋಡಿಸ್ಬೇಕು. ಅದಕ್ಕೋಸ್ಕರ ಈ ಶಾಲಾ ಮಕ್ಕಳು ನಿಮ್ಮ ಪಬ್ಲಿಕ್ಗೆ ಮನವರಿಕೆ, ಪಬ್ಲಿಕ್ ಇದೇ ಇರುತ್ತೆ, ಮನವರಿಕೆ ಇದ್ದೇ ಇರುತ್ತೆ, ಆದ್ರೂ ಕೂಡ ನಮ್ಮ ಕರ್ತವ್ಯನೂ ಕೂಡ ಹೌದು. ಅದ್ರ ಸಂಬಂಧ ನಾವೆಲ್ಲ ಇಲ್ಲಿ ಬಂದಿರೋದು. ಸಿ ನೋಡಿ, ಸುಮಾರು ವಿದೇಶಿ ಬ್ರ್ಯಾಂಡ್ಸ್ ಗಳು ನಾವು ಯೂಸ್ ಮಾಡ್ತೀವಿ. ಪ್ರತಿನಿತ್ಯ ವಿದೇಶಿ ಬ್ರ್ಯಾಂಡ್ಸ್ ಗಳನ್ನ ಯೂಸ್ ಮಾಡೋದು. ನಾವು ದುಡ್ಡು ಕೊಟ್ಟು ವಿದೇಶಿ ಪ್ರಾಡಕ್ಟ್ ಅನ್ನ ನಾವು ತಗೊಂಡ್ರೆ ಟ್ಯಾಕ್ಸ್ ಹೋಗೋದೆಲ್ಲ ವಿದೇಶಕ್ಕೆ ಹೋಗುತ್ತೆ, ವಿದೇಶ ಇಂಪ್ರೂವ್ಮೆಂಟ್ ಆಗುತ್ತೆ ಹೊರತು ನಮ್ಮ ಭಾರತ ಇಂಪ್ರೂವ್ಮೆಂಟ್ ಆಗಲ್ಲ. ಸೊ ಅದಕ್ಕೆ ನಾವೇನ್ ಮಾಡ್ಬೇಕು, ನಮ್ಮ ದೇಶದ ಪ್ರಾಡಕ್ಟ್ಸ್ ಗಳನ್ನ ಮಾತ್ರ ನಾವು ತಗೋಬೇಕು. ನಮ್ಮ ದೇಶದ ಪ್ರಾಡಕ್ಟ್ಸ್ ಗಳಿದೆ ಇಲ್ಲಿ. ಅಮೂಲ್ ಹಾಲು ನಮ್ಮ ದೇಶದ್ದು, ಹೌದಾ? ಕುರ್ಕುರೆ ಲೇಸ್ ಎಲ್ಲ ತಿಂತಿದೀವಿ ನಾವೆಲ್ಲ, ಅದನ್ನ ಬಿಡ್ಬೇಕು. ಬರ್ಗರ್ ತಿಂತಿದೀವಿ, ಪಿಜ್ಜಾ ತಿಂತೀವಿ, ಅದನ್ನ ಬಿಟ್ಟು ನಮ್ಮ ದೇಶಿ ಪ್ರಾಡಕ್ಟ್ಸ್ ಗಳು ಸಿಕ್ಕಾಪಟ್ಟೆ ಇರುತ್ತೆ, ಅದನ್ನ ಯೂಸ್ ಮಾಡೋದ್ರಿಂದ ನಮ್ಮ ದೇಶ ಬೆಳೆಯುತ್ತೆ. ಅದನ್ನ ಯೂಸ್ ಮಾಡೋದ್ರಿಂದ ನಮ್ಮ ದೇಶ ಬೆಳೆಯುತ್ತೆ. ಅದಕ್ಕೋಸ್ಕರ ಆ ಮನವರಿಕೆ ಮಾಡೋ ಸಂಬಂಧ ನಾವಿಲ್ಲೆಲ್ಲ ಮಕ್ಕಳು ಸೇರಿರೋದು. ಸೊ ಕೇವಲ ಭಾರತ ಸ್ವತಂತ್ರಗೊಂಡದ್ದು ಬ್ರಿಟಿಷರಿಂದ ಮುಕ್ತಿಗೊಂಡದ್ದಲ್ಲ ನಮ್ಮ ಸ್ವತಂತ್ರ ಸಿಕ್ಕಿರೋದಲ್ಲ. ಸ್ವತಂತ್ರ ಸಿಕ್ತು ಅಂದ್ರೆ ನಾವು ಫ್ರೀಡಮ್ ಅಂತ ಅಲ್ಲ, ನಮಗೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ನಮಗ್ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ನಾವು ದೇಶವನ್ನ ಹೆಂಗ್ ಇಟ್ಕೋಬೇಕು ಅನ್ನೋದು ಜವಾಬ್ದಾರಿ ನಮ್ಮ ಮೇಲೆ ಬೀಳುತ್ತೆ. ನಮ್ಮ ಮೇಲೆ ಅಂದ್ರೆ ನಾವು ಆರ್ಸಿ ಕಳ್ಸಿರಂತ ವ್ಯಕ್ತಿಗಳಷ್ಟೇ ಅಲ್ಲ, ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯನೂ ಹೌದು. ಸೊ ಇಲ್ಲಿ ಎಲ್ಲ ಮಕ್ಕಳೆಲ್ಲ ನೀವು ನೋಡ್ತಿರ್ಬೋದು, ಆ ಅಲ್ಲಿ ಟೀ ಇದೆ, ಸ್ಟಾರ್ ಬಕ್ಸ್ ಅಂತ ಕಾಫಿ ಕುಡಿತೀವಿ, ಅವ್ರು ಕೊಡೋದು ಅದೇ ಟೀ, ಇಲ್ಲಿ ಮಾರ್ತಿರೋದು ಅದೇ ಟೀ. ಸ್ಟಾರ್ ಬಕ್ಸ್ ಅನ್ನ ಐವತ್ತು ನೂರು ಕೊಟ್ಟು ಅಲ್ಲಿ ತಗೊಳ್ಳೋದಕ್ಕಿಂತ ಐದು ರೂಪಾಯಿ ಕೊಟ್ಟು ಇಲ್ಲಿ ತಗೋರಿ, ನಮ್ಮ ದೇಶನ ಇಂಪ್ರೂವ್ಮೆಂಟ್ ಮಾಡೋಣ. ಅದ್ರ ಸಂಬಂಧ ನಾವು ಇಲ್ಲಿ ಬಂದಿರೋದು. ಅದ್ರ ಮುಖ ಅದ್ರನ್ನ ಒತ್ತು ಕೊಟ್ಟು ನಾವು ಇಲ್ಲಿ ಪ್ರೊಸೆಸ್ ಅನ್ನ ಮಾಡ್ತಾ ಇರೋದು. ನಮ್ಮ ಮಗಳು, ನಮ್ಮ ಶಾಲೆಯ ಹುಡುಗಿ ಒಂದು ಆ ಸ್ಪೀಚ್ ಅನ್ನ ಮಾಡ್ತಾರೆ, ಅದ್ರ ಅರ್ಥನೂ ಅಷ್ಟೇ ಗರ್ಭಿತವಾಗಿರುತ್ತೆ. ದಯವಿಟ್ಟು ಕೇಳಿ. ಕೇವಲ ಹತ್ತೇ ನಿಮಿಷ ನಾವು ಮಾಡೋದು, ಹತ್ತೇ ನಿಮಿಷ. ಆದ್ರೆ ಹತ್ತಲ್ಲ ಸಾವಿರ ವರ್ಷ ನಾವು ಅದನ್ನ ಈ ಅಳವಡಿಸ್ಕೋಬೇಕು. ಆ.
ಆಚರಣೆ. ಈ ಪುಣ್ಯ ದಿನದಂದು ತಮ್ಮೆಲ್ಲರಿಗೂ ನನ್ನ ಹಾರ್ದಿಕ ಶುಭಾಶಯಗಳು. ಇಂದು ನಾವು ಕೇವಲ ಒಂದು ದಿನ ಆಚರಿಸುತ್ತಿದ್ದೇವೆ. ಬ್ರಿಟಿಷರ ದಾಸ್ಯದಿಂದ ಬಿಡುಗಡೆಗೊಂಡ ಆ ಐತಿಹಾಸಿಕ ಕ್ಷಣವನ್ನು ನಾವು ಸ್ಮರಿಸುತ್ತಿದ್ದೇವೆ. ನಮಗೆ ಸ್ವತಂತ್ರವನ್ನು ತಂದುಕೊಟ್ಟ ಹಲವಾರು ಸ್ವತಂತ್ರಕಾರರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾರೆ. ಅಂತಹ ಸ್ವತಂತ್ರಕಾರರಿಗೆ ನಾವು ಇಂದು ಶಿರಬಾಗಿ ನಮಿಸೋಣ. ತ್ಯಾಗ ಮತ್ತು ಬಲಿದಾನಗಳನ್ನು ಸ್ಮರಣೆ ಮಾಡೋಣ. ಮಹಾತ್ಮ ಗಾಂಧೀಜಿಯವರ ಅಹಿಂಸಾತ್ಮಕ ಹೋರಾಟ, ಸುಭಾಷ್ ಚಂದ್ರ ಬೋಸ್ ಅವರ ತುಮ್ ಮುಜೆ ಖೂನ್ ದೋ ಮೇ ತುಮ್ಹೆ ಆಜಾದಿ ದೂಂಗಾ ಎಂಬ ವೀರಾವೇಶದ ಕರೆ, ಭಗತ್ ಸಿಂಗ್, ಸುಖದೇವ್ ಹಾಗೂ ರಾಜ್ಗುರು ಅವರಂತಹ ಯುವಕರ ಬಲಿದಾನ, ಕಿತ್ತೂರು ರಾಣಿ ಚೆನ್ನಮ್ಮ, ಲಕ್ಷ್ಮೀ.